ಗ್ರಾಮ ಆಡಳಿತಾಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಯುವ ಸ್ಥಳಕ್ಕೆ ಭೇಟಿ ನೀಡಿದ ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂ ಗೌಡ, ಗ್ರಾಮ ಆಡಳಿತಾಧಿಕಾರಿಗಳ 27 ಬೇಡಿಕೆಗಳು ಈಡೇರಿಸುವ ತನಕ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರ ಕೈಬಿಡುವ ಪ್ರಶ್ನೆಯೇ ಇಲ್ಲ. ಸರ್ಕಾರ ನಮ್ಮ ಮೇಲೆ ಅಧಿಕಾರ ಪ್ರಯೋಗ ಮಾಡುವ ಬದಲು ನಮ್ಮ ಸಂಕಷ್ಟ ಆಲಿಸುವ ಕೆಲಸ ಮಾಡಬೇಕು ಎಂದು ಆಗ್ರಹಿಸಿ ರಾಜ್ಯ ಸರ್ಕಾರದ ವಿರುದ್ಧ ಮುಷ್ಕರ ನಡೆಸಿದ್ದಾರೆ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಶಿರಾ ಘಟಕದಿಂದ ಕಳೆದ 4 ದಿನಗಳಿಂದ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಕಂದಾಯ ಇಲಾಖೆಯ ಅಧಿಕಾರಿ ವರ್ಗ ಸರ್ಕಾರದ ವಿರುದ್ಧ ಶಿರಾ ಮಿನಿ ವಿಧಾನಸೌಧ ಕಚೇರಿಯ ಆವರಣದಲ್ಲಿ ಮೌನ ಪ್ರತಿಭಟನೆ ನಡೆಸುತ್ತಿದ್ದು, ಮಾಹಿತಿ ತಿಳಿದ ಬಳಿಕ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮುಷ್ಕರ ನಿರತರನ್ನ ಭೇಟಿ ಮಾಡಿ ಬೆಂಬಲ ನೀಡಿ ಮಾತನಾಡಿದ ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂ ಗೌಡ ಅವರು, ಗ್ರಾಮ ಆಡಳಿತಾಧಿಕಾರಿಗಳ ಜೀವನ ನರಕಕ್ಕಿಂತ ಕಡೆಯಾಗಿದೆ. ಕಚೇರಿಯ ಜೊತೆ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಸಹ ಇಲ್ಲದಾಗಿದ್ದು, ಗ್ರಾಮ ಆಡಳಿತಾಧಿಕಾರಿಗಳು ಗ್ರಾಮದಲ್ಲಿನ ಕಟ್ಟೆಗಳು ಹಾಗೂ ಸಾರ್ವಜನಿಕರ ಸ್ಥಳಗಳಲ್ಲಿ ಕುಳಿತುಕೊಂಡು ಕೆಲಸ ಮಾಡುವ ಪರಿಸ್ಥಿತಿ ಬಂದೊದಗಿದೆ. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕಚೇರಿ ವ್ಯವಸ್ಥೆ ಅತ್ಯವಶ್ಯಕತೆ ಇದ್ದು, ಈ ಎಲ್ಲ ಬೇಡಿಕೆಗಳನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಶೀಘ್ರವೇ ಬಗೆಹರಿಸಬೇಕಾಗಿದೆ. ಎಲ್ಲ ಯೋಜನೆಗಳು ಹಾಗೂ ಬೇಡಿಕೆಗಳನ್ನು ಅನುಷ್ಠಾನಗೊಳಿಸುವಂತೆ ಗ್ರಾಮ ಆಡಳಿತಾಧಿಕಾರಿಗಳು ಕಾಡಿಬೇಡಿ ಪಡೆಯುವಂತಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಮದಲೂರು ಮೂರ್ತಿ ಮಾಸ್ಟರ್, ಈರಣ್ಣ ಪಟೇಲ್, ನಾಗರಾಜ್ ಗೌಡ, ಸಂತೆಪೇಟೆ ನಾಗರಾಜ್, ಸಂತೆಪೇಟೆ ನಟರಾಜ್, ಅನಿರ್ದಿಷ್ಟಾವಧಿ ಮುಷ್ಕರ ನಿರತ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಶಿರಾ ತಾಲೂಕು ಘಟಕದ ಅಧ್ಯಕ್ಷರಾದ ಕಾಂತರಾಜು, ಉಪಾಧ್ಯಕ್ಷರಾದ ರಮ್ಯಾ ಮತ್ತು ನಟರಾಜು, ಗೌರವಾಧ್ಯಕ್ಷರಾದ ಗಂಗರಾಜು, ಪ್ರಧಾನ ಕಾರ್ಯದರ್ಶಿ ಕಿರಣ್, ಖಜಾಂಚಿ ಗುರುಪ್ರಸಾದ್, ಸಂಘಟನಾ ಕಾರ್ಯದರ್ಶಿ ಕಲ್ಮೇಶ್ ಮತ್ತು ಲತಾ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಇದರ ವತಿಯಿಂದ ಕಳೆದ ಸುಮಾರು ಒಂದು 10 ದಿವಸ ಆಯ್ತಾ,
4 ದಿನ.
ಒಂದು ವಾರದಿಂದ ನಮ್ಮ ಗ್ರಾಸ್ ರೂಟ್ ಲೆವೆಲಲ್ಲಿ ಕೆಲಸ ಮಾಡುವಂಥ ವಿಲೇಜ್ ಅಕೌಂಟೆಂಟ್ಸ್ ಏನಿದ್ದಾರೆ, ಗ್ರಾಮ ಲೆಕ್ಕಿಗರು, ವಿಲೇಜ್ ಅಸಿಸ್ಟೆಂಟ್ಸ್ ಅಲ್ಲ ನೀವೀಗ, village administrative officers, VAO ಅಂತನಾ, ಗ್ರಾಮಾಡಳಿತಾಧಿಕಾರಿಗಳು ಮುಷ್ಕರಕ್ಕೆ ಕೂತಿದ್ದಾರೆ. ಅವರ ನ್ಯಾಯಯುತ ಬೇಡಿಕೆಗಳೇನಿದೆ, ಇವತ್ತು ಎಲ್ಲ ಒಂದು ಕಡೆ ಯಾವುದೇ ಜಮೀನಿಗೆ ಸಂಬಂಧಪಟ್ಟಂತೆ ಅಥವಾ ಇನ್ಯಾವುದೇ ವಿವಾದಗಳಿಗೆ ಸಂಬಂಧಪಟ್ಟಂತೆ ರೈತರಿಗೆ ಬೇಕಾದಂಥ ಯಾವುದೇ ರೀತಿಯ ಖಾತೆ ಇನ್ನೊಂದು ಮತ್ತೊಂದು ಮಾಡಬೇಕಂದ್ರೂ ಕೂಡ ಮೂಲ ಇವರ ಒಂದು ರಿಪೋರ್ಟು ಭಾಳ ಮುಖ್ಯ ಆಗುತ್ತೆ. ಅದು ತಹಶೀಲ್ದಾರ್ ಕ್ರಮ ಕೈಗೊಳ್ಳಬೇಕಾದ್ರೂ ಕೂಡ ಆ VAOಗಳು ಏನು ರಿಪೋರ್ಟ್ ಕೊಡ್ತಾರೆ, ಅದರ ಆಧಾರದ ಮೇಲೆ ಇಲ್ಲಿ ಮುಂದೆ ಕ್ರಮ ಕೈಗೊಳ್ಳುವಂಥದ್ದಾಗತ್ತೆ. ಆದರೆ ಎಲ್ಲೋ ಒಂದು ಕಡೆ ಅವರೆಲ್ಲ PUC ವಿದ್ಯಾಭ್ಯಾಸ ಮಾಡಿ ಅವರ ಮೆರಿಟ್ ಮಾನದಂಡ ಅರ್ಹತೆ ಅವರಿಗೆ ಅವರ ಮೆರಿಟ್ ಆಧಾರದ ಮೇಲೆ ಆಯ್ಕೆಯಾಗಿ ಕೆಲಸ ಮಾಡ್ತಿದ್ದಾರೆ. ಆದರೆ ಅವರ ಬೇಡಿಕೆ ಏನಿದೆ ಅಂತ ಹೇಳಿದ್ರೆ, ಅವರು ಸುಮಾರು ಶಿರಾ ತಾಲೂಕಲ್ಲಿ 66 ವಲಯಗಳು ಅಂತ ವಿಂಗಡಿಸಿ ಅವ್ರಿಗೆ ಕೊಟ್ಟಿದ್ದಾರೆ. ಆ 66 ವಲಯಗಳಲ್ಲಿ ಎಲ್ಲೂ ಕೂಡ ಅವ್ರಿಗೆ ಕೂತ್ ಕೆಲಸ ಮಾಡೋದಕ್ಕೆ ಅವ್ರದ್ದೇ ಆದಂಥ ಒಂದು ಕಚೇರಿ ಇಲ್ಲ, ಅಥವಾ ಗ್ರಾಮ ಪಂಚಾಯತ್ಗಳಲ್ಲೂ ಕೂಡ ಆ ವ್ಯವಸ್ಥೆ ಇಲ್ಲ. ಆ ಕಾರಣಕ್ಕಾಗಿ ಅವರು ಟೆಕ್ನಿಕಲಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಒಂದು, ಅವ್ರಿಗೆ ಬೇಕಾದಂಥ ಕಡತಗಳನ್ನು ಅವರು ಮೊಬೈಲ್ ಆಫೀಸ್ ಥರ ಅವ್ರು ಹೆಗಲಿಗೆ ನೇತಾಕೊಂಡು ಹೋಗಬೇಕು. ಅವ್ರಿಗೆ ಆಫೀಸ್ ಇಲ್ಲ ಅಥವಾ ಯಾವುದೇ ವೆಹಿಕಲ್ ಕೊಟ್ಟಿಲ್ಲ. ಅದರ ಜೊತೆಗೆ ಅವ್ರಿಗೆ ಬೇಕಾದಂಥ ಲ್ಯಾಪ್ಟಾಪ್ಗಳು ಏನು ಇವತ್ತಿನ ಅವರ ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಅವರು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ, ಅವ್ರಿಗೆ ಹಳ್ಳಿ ಕಡೆ ಅವರು ಕಂಪ್ಯೂಟರ್ಗಳನ್ನ ತಲೆ ಮೇಲೆ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಅದಕ್ಕೆ ಬದಲಾಗಿ ಅವ್ರಿಗೊಂದು ಲ್ಯಾಪ್ಟಾಪ್ ಕೊಡಬೇಕಾಗತ್ತೆ ಅಥವಾ ಒಂದು ಆಂಡ್ರಾಯ್ಡ್ ಫೋನ್ ಕೊಡಬೇಕಾಗತ್ತೆ. ಇವೆಲ್ಲ ವ್ಯವಸ್ಥೆ ಮಾಡಿ ಕೊಡಬೇಕು ಅನ್ನೋದು ಅವ್ರ ಬೇಡಿಕೆ ಆಗಿದೆ. ಅದರ ಜೊತೆಗೆ ಸಹಜವಾಗಿ ಈಗ ಇಷ್ಟೊಂದು ಜನ ಹೆಣ್ಮಕ್ಳಿದ್ದಾರೆ, ಇವರೆಲ್ಲ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದಾರೆ. ವಿಜಯಪುರ, ಬಾಗಲಕೋಟ, ದಾವಣಗೆರೆ, ಚಿತ್ರದುರ್ಗ ಎಲ್ಲ ಭಾಗಗಳಿಂದ ಬಂದಿದ್ದಾರೆ. ಹಾಗೆ ನಮ್ಮ ಗಂಡು ಮಕ್ಕಳು ಕೂಡ ಅಷ್ಟೇ. ಎಲ್ಲೋ ಒಂದು ಕಡೆ ಸಹಜವಾಗಿ ಎಲ್ಲ ಸರ್ಕಾರಿ ನೌಕರರಿಗೆ ಇರೋ ರೀತಿ ಒಂದಷ್ಟು ವರ್ಷಗಳ ಅವರ ಸರ್ವಿಸ್ ಸೇವೆ ಒಂದು ಕಡೆ ಆದಮೇಲೆ ಅವರಿಗೆ ಟ್ರಾನ್ಸ್ಫರ್ ಕೊಡಬೇಕಾಗಿರೋದು ಅಥವಾ ಕೇಳಬೇಕಾಗಿರೋದು ಅವ್ರ ರೈಟ್ಸ್ ಇದೆ. ಸರ್ಕಾರ ಎಲ್ಲ ನೌಕರರನ್ನು ಒಂದೇ ರೀತಿ ನೋಡಬೇಕಾಗತ್ತೆ. ಅವ್ರಿಗೆ ಈ ರೀತಿ ಅನ್ಯಾಯಗಳನ್ನು ಮಾಡಿ ಅವ್ರ ಮೇಲೆ ಒಂದು ರೀತಿ ಸರ್ಕಾರ ಎಲ್ಲವನ್ನು ಹೇರೋದು, ಏನಾದರೂ ಹೆಚ್ಚು ಕಡಿಮೆ ಆದರೆ ನೀನು ಜವಾಬ್ದಾರ, ನೀನು ಸಸ್ಪೆಂಡ್ ಆಗ್ತೀಯಾ, ನೀನು ಡಿಸ್ಮಿಸ್ ಆಗ್ತೀಯಾ, ಇದೊಂದು ಆಯುಧ. ನೀನು ಹೆಚ್ಚು ಕಡಿಮೆ ಮಾಡಿದ್ರೆ ನೀನು ಡಿಸ್ಮಿಸ್ ಆಗ್ತೀಯಾ, ಮನೆಗೆ ಹೋಗ್ತೀಯಾ. ಅವ್ರು ಈ ಕಡೆ ಬದುಕೋಕ್ಕೂ ಆಗದೆ ಅವರೊಂಥರ ಅತಂತ್ರವಾಗಿ ಬದುಕ್ತಾ ಇದ್ದಾರೆ. ಹಾಗಾಗಿ ಅವರೆಲ್ಲ ವಿದ್ಯಾವಂತರಿದ್ದಾರೆ, ಅವ್ರಿಗೊಂದೇ ಒಳ್ಳೆ ರೀತಿ ಪ್ರೋತ್ಸಾಹ ಬೇಕಾಗತ್ತೆ, ಸರ್ಕಾರ ಗಮನ ಹರಿಸ್ಬೇಕಾಗತ್ತೆ ಈ ಕಡೆ. ಎಲ್ಲದಕ್ಕೂ ಕೂಡ ಹೋರಾಟ ಆದ ತಕ್ಷಣ ಸಂಬಂಧಿಸಿದ ಅಧಿಕಾರಿಗಳ ಮುಖಾಂತರ ಇವತ್ತು ತಹಶೀಲ್ದಾರ್ ಕಚೇರಿ ಮುಂದೆ ಕೂತಿದ್ದಾರೆ, ಒಂದು ವಾರದಿಂದ ಕೂತಿದ್ದಾರೆ. ಸರ್ಕಾರ ಏನ್ ಮಾಡ್ತಾ ಇದೆ? ಸರ್ಕಾರಕ್ಕೆ ಜ್ಞಾನೋದಯ ಆಗಿಲ್ವಾ ಇನ್ನು ಇದರ ಬಗ್ಗೆ? ಅವ್ರು ತರ್ಸ್ಕೋಬೇಕು, ವರದಿ ತರ್ಸ್ಕೋಬೇಕು, ಏನು ಅವ್ರ ಬೇಡಿಕೆ. ಈಗ ಎಲ್ಲ ಒಂದ್ ಕಡೆ ಅವರು ಒಂದೊಂದು ತಿಂಗಳು ELಗಳು ಹಾಕೊಂಡು ಬಂದ್ಬಿಟ್ಟಿದ್ದಾರೆ. ಇದು ಹೋರಾಟ, ಬನ್ನಿ ಸರ್, ಅವರ ಮೂಲಭೂತ ಹಕ್ಕು, ಅದನ್ಯಾರು ಹೋರಾಟ ಮಾಡಬೇಡ್ರಿ ಅಂತ ತಡೆಯೋದಕ್ಕೆ ಯಾವ ಸರ್ಕಾರಕ್ಕೂ ಕೂಡ ರೈಟ್ಸ್ ಇಲ್ಲ.
ಆದರೆ ಅವರು ಹೋರಾಟ ಮಾಡಬೇಕು ಅಂದಾಗ ಇವತ್ತು ಗ್ರಾಮಾಂತರ ಭಾಗದಲ್ಲಿ ಸಹಜವಾಗಿ ಅಲ್ಲಿ ಎಲ್ಲ ರೈತರಿಗೂ ತೊಂದರೆ ಆಗ್ತಾ ಇದೆ. ಅವ್ರು ಬಂದು ಮುಷ್ಕರ ಕೂತಿದ್ದಾರೆ, ಅಲ್ಲಿ ಅವ್ರ ರೈತರ ಕೆಲಸಗಳಾಗ್ತಾ ಇಲ್ಲ, ಅಲ್ಲಿ ಜನಸಾಮಾನ್ಯರ ಕೆಲಸ ಆಗ್ತಾ ಇಲ್ಲ. ಅವೆಲ್ಲ ಅಡಚಣೆಗಳು ಇದೆ ಅಂತ ಗೊತ್ತಾದ ತಕ್ಷಣ ಸರ್ಕಾರ ಒಂದ್ ರೀತಿ ಜವಾಬ್ದಾರಿಯುತ ಸರ್ಕಾರ ಆದ್ರೆ ಆ ಜವಾಬ್ದಾರಿಯನ್ನ ಕೆಲಸವನ್ನ ಮಾಡಬೇಕಾಗತ್ತೆ. ಅವರು ನೇರವಾಗಿ ಏನು ರೆವಿನ್ಯೂ ಆಫೀಸರ್ ಇದ್ದಾರೆ, ತಹಶೀಲ್ದಾರ್ ಇರ್ಬೋದು, ಇಒಗಳಿರ್ಬೋದು, ಅವ್ರ ಮುಖಾಂತರ ಒಂದು ವರದಿ ತರಿಸ್ಕೊಂಡು ಕೂಡಲೇ ಅವ್ರಿಗೊಂದು ಭರವಸೆ ಕೊಡುವಂಥದ್ದಾರ ಆಗ್ಬೇಕಲ್ಲ. ಇದು ಇಡೀ ರಾಜ್ಯದಾದ್ಯಂತ ಅವ್ರು ಮುಷ್ಕರ ಮಾಡ್ತಿದ್ದಾರೆ. ಇದು ಶಿರಾ ಅಂತಲ್ಲ, ಪಾವಗಡ ಅಂತಲ್ಲ, ಕೊರಟಗೆರೆ ಅಂತಲ್ಲ, ತುಮಕೂರು ಮಾತ್ರ ಅಲ್ಲ, ಇಡೀ ರಾಜ್ಯದಾದ್ಯಂತ ಈ ಮುಷ್ಕರ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅವರ ನ್ಯಾಯಯುತ ಬೇಡಿಕೆಗಳನ್ನ ಸರ್ಕಾರ ತಕ್ಷಣವೇ ಈಡೇರಿಸಬೇಕಾಗತ್ತೆ. ಅದೊಂದು ಭರವಸೆ ಕೊಡಬೇಕಾಗತ್ತೆ ಅವ್ರಿಗೆ. ಮುಂಬರ್ತಕ್ಕಂಥ ಬಜೆಟ್ನಲ್ಲಿ ಅದಕ್ಕೆ ಅಂತ ಒಂದಷ್ಟು ಅನುದಾನವನ್ನ ಮೀಸಲಿಟ್ಟು, ಅದಕ್ಕೆ ಅಂತ ಒಂದಷ್ಟು ಹಣವನ್ನ ಮೀಸಲಿಟ್ಟು ಅವ್ರಿಗೇನು ಮೂಲಭೂತ ಸೌಲಭ್ಯಗಳು ಕೊಡಬೇಕು. ಅವ್ರು ಸೇವೆ ಮಾಡೋದು ಬೇಡ, ನಮ್ಗೆ ಕೆಲಸ ಕಮ್ಮಿ ಮಾಡಿ ಅಂತ ಅವ್ರು ಯಾರು ಹೇಳ್ತಾ ಇಲ್ಲ. ನಾವು ಕೆಲಸ ಮಾಡೋದಕ್ಕೆ ಭದ್ರ ಆಗಿದ್ದೇವೆ, ನಮಗೆ ಬೇಕಾದಂಥ ಸೌಲಭ್ಯಗಳನ್ನ ಕೊಡಿ. ಎಲ್ಲ ಒಂದ್ ಕಡೆ ನಾವು ಮಾಡೋ ತಪ್ಪಿನಿಂದ ಹಳ್ಳಿ ರೈತರು, ಜನಸಾಮಾನ್ಯರು ತೊಂದರೆಯನ್ನ ಅನುಭವಿಸ್ತಾರೆ, ಅದಾಗಬಾರ್ದು ಅಂತೇಳಿ ಅವ್ರ ಬೇಡಿಕೆ ಇದೆ. ಸರ್ಕಾರ ಕೂಡಲೇ ಈ ಕಡೆ ಗಮನ ಹರಿಸ್ಬೇಕು. ಗಮನ ಹರಿಸಿ ಅವರ ಒಂದು ನ್ಯಾಯಯುತ ಬೇಡಿಕೆಗಳಿಗೆ ಸ್ಪಂದಿಸಿ ನೀವು ಅವರ ಮುಷ್ಕರವನ್ನ ಕೂಡಲೇ ಅಂತ್ಯಗೊಳಿಸೋದಕ್ಕೆ ಏನ್ ಬೇಕೋ ಆ ವ್ಯವಸ್ಥೆಯನ್ನ ಮಾಡಬೇಕಾಗತ್ತೆ. ನಾವು ಈ ಮುಷ್ಕರ ನಿರತ ಏನು ನೌಕರರಿದ್ದಾರೆ ಅವರ ಪರವಾಗಿದ್ದೇವೆ. ನಾವು ಭಾರತೀಯ ಜನತಾ ಪಕ್ಷ, ನಾವೆಲ್ಲರೂ ಕೂಡ, ಅದು JDS ಪಕ್ಷ ಇರ್ಬೋದು, BJP ಇರ್ಬೋದು, ನಾವೆಲ್ಲರೂ ಒಟ್ಟಾಗಿ ಮುಂದಿನ ದಿನಗಳಲ್ಲಿ ಸದನದಲ್ಲಿ ಬರ್ತಕ್ಕಂಥ ಬಜೆಟ್ ಅಧಿವೇಶನದಲ್ಲಿ ಸದನದಲ್ಲಿ ಅವರ ಪರವಾಗಿ ನಾವೊಂದು ಉಗ್ರವಾದ ಒಂದು ಮಾತುಕತೆಯನ್ನ ಮಾಡಲಿದ್ದೇವೆ. ನಾವು ಚರ್ಚೆ ಮಾಡ್ತೇವೆ. ಚರ್ಚೆ ಅಲ್ಲ, ಅಲ್ಲಿ ನಿಮ್ಮ ಸರ್ಕಾರದ ಒಂದು ಏನು ಮೈಮರೆತು ಕೂತಿದ್ದೀರಿ, ಅದು ಅಲ್ಲಿ ಪ್ರದರ್ಶನ ಆಗುತ್ತೆ. ಅದಾಗಬಾರ್ದು ಅಂದ್ರೆ ಆ ಬಜೆಟ್ ಅಧಿವೇಶನಕ್ಕೂ ಮುಂಚೆನೇನೆ ನೀವು ಅವರಿಗೆ ಒಂದು ಭರವಸೆ ಕೊಟ್ಟು ಅವರ ಬೇಡಿಕೆಗಳನ್ನ ಈಡೇರಿಸುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಹಾಗೆ ಸನ್ಮಾನ್ಯ ಕಂದಾಯ ಸಚಿವರು ವಿಶೇಷವಾಗಿ ಬೈರೇಗೌಡರು ಇದಕ್ಕೆ ಜವಾಬ್ದಾರರಾಗ್ತಾರೆ. ಆ ಬೈರೇಗೌಡರು ಕೂಡ ನಾನು ಈ ಮೂಲಕ ಆಗ್ರಹಿಸ್ತೇನೆ, ಈ ಕೆಲಸವನ್ನ ತಾವು ಬುದ್ಧಿವಂತರಿದ್ದೀರಿ, ತಾವು ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸ್ತೀರಿ. ಈ ಕೆಲಸವನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅವರ ನ್ಯಾಯಯುತ ಬೇಡಿಕೆಯನ್ನ ಈಡೇರಿಸಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹಿಸ್ತೇನೆ.